ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಾಶಿ ದೇಶದ ರಾಜನಾದ ದಿವೋದಾಸ ಅಶ್ವಮೇಧ ಯಾಗವನ್ನು ಮಾಡಲಿಕ್ಕೆ ಅಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರ್ತಾನೆ. ಅದನ್ನು ನೋಡಲಿಕ್ಕೆ ಅಂತ ಅವನು ಬಂದಿರ್ತಾನೆ. ಜೊತೆಗೇ ತೆರಿಗೆ ರೂಪದಲ್ಲಿ ಬೇಕಾದ ವಸ್ತುಗಳನ್ನು ಸಂಗ್ರಹ ಮಾಡು ಅಂತ ಹೇಳ್ಬಿಟ್ಟು ಮಂತ್ರಿಗೆ ಹೇಳ್ತಾ ಇರ್ತಾನೆ. ಇನ್ನು ಓಲಗ ಮುಗಿಯುತ್ತೆ. ಆದರೆ ಮಂತ್ರಾಲೋಚನೆಗೆ ಅಂತ ಹೇಳ್ಬಿಟ್ಟು ಮಹಾರಾಜ, ಮಂತ್ರಿ ಮತ್ತು ಸೇನಾಪತಿ ಇನ್ನು ಓಲಗ ಶಾಲೆಯಲ್ಲಿ ಕೂತಿರ್ತಾರೆ, ಉಳಿದವ್ರು ಹೋಗಿರ್ತಾರೆ. ಆಗ ರಾಜನಾದ ದಿವೋದಾಸ ಕೇಳ್ತಾನೆ, ಕುದುರೆ ಯಾವತ್ತು ಹಿಂತಿರುಗಿ ಬರುತ್ತೆ ಅಂತ. ಅಂದರೆ ಅಶ್ವಮೇಧ ಯಾಗಕ್ಕೆ ಉಪಯೋಗಿಸ್ತಕ್ಕಂತಹ ಕುದುರೆ ಯಾವಾಗ ಹಿಂತಿರುಗಿ ಬರುತ್ತೆ ಅಂತ ಕೇಳಿದಾಗ ಹೇಳ್ತಾನೆ ಅವನು ಸೇನಾಪತಿ, ಬೇಹುಗಾರರು ಬಂದಿದ್ದಾರೆ, ಪುಷ್ಯ ಬಹುಳ ತ್ರಯೋದಶಿ ಅಥವಾ ಚತುರ್ದಶಿ ದಿನದ ಹೊತ್ತಿಗೆ ಅಶ್ವ ರಾಜಧಾನಿಯನ್ನು ಮುಟ್ಟುತ್ತೆ, ಅಥವಾ ಒಂದೆರಡು ದಿನ ತಡ ಆದರೂ ಆಗಬಹುದು ಅಂತ ಹೇಳಿದಾಗ ಮಂತ್ರಿ ಹೇಳ್ತಾನೆ, ಆದರೂ ಪರವಾಗಿಲ್ಲ, ಯಾಗದ ಮುಹೂರ್ತವನ್ನು ಮಾಘ ಮಾಸಕ್ಕೆ ಇಟ್ಟಿರೋದ್ರಿಂದ ಏನು ತೊಂದರೆ ಆಗೋದಿಲ್ಲ ಅಂತೇಳಿ ಹೇಳಿದಾಗ ರಾಜನಿಗೆ ಮತ್ತೆ ಚಿಂತೆ ಕವಿಯುತ್ತೆ. ಈ ಯಾಗ ಮುಗಿಯೋವರೆಗೂ ನನಗೆ ಆತಂಕ ಇದ್ದೇ ಇರುತ್ತೆ, ರಾತ್ರಿ ಹೊತ್ತು ನನಗೆ ನಿದ್ದೆ ಕೂಡ ಸರಿಯಾಗಿ ಬರೋದಿಲ್ಲ ಆ ಯೋಚನೆಗೆ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಯಾವ ಚಿಂತೆನೂ ಮಾಡಬೇಡಿ, ನೀವು ಸ್ವಲ್ಪ ಸಮಯ ಇದನ್ನೆಲ್ಲ ಮರೆತು ಪೂರ್ಣ ವಿಶ್ರಾಂತಿ ತಗೊಳ್ಳಿ, ನಾವಿಬ್ಬರು ಎಲ್ಲ ಕೆಲಸವನ್ನು ನೋಡಿಕೊಂಡು ಯಾಗ ಯಶಸ್ವಿ ಆಗೋ ಹಾಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಾಗಿಲು ಕಾಯ್ತಕ್ಕಂತಹ ಒಬ್ಬ ಕಾವಲುಗಾರ ಬರ್ತಾನೆ. ಬಂದುಬಿಟ್ಟು ಯಾರೋ ಋಷಿಗಳು ಬಂದಿದ್ದಾರೆ ಅಂತ ಹೇಳಿದಾಗ ರಾಜನಿಗೆ ಇದೇನು ಭಾರದ್ವಾಜರೇ ಬಂದುಬಿಟ್ರಾ ಅನಿಸುತ್ತೆ. ಮಂತ್ರಿಗಳೇ ಹೋಗಿ ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಒಳಗೆ ಬರ್ತಾರೆ ಋಷಿ, ಆದರೆ ಬಂದವರು ಭಾರದ್ವಾಜರಲ್ಲ, ಗಾಲವ ಮತ್ತು ಮಾಧವಿ. ಈ ರಾಜ ಋಷಿಗಳಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ಸತ್ಕಾರ ಮಾಡ್ತಾನೆ. ಗಾಲವನ ಜೊತೆನೆ ಮಡಿ ಅಂದರೆ ನಾರು ಮಡಿ ಉಟ್ಕೊಂಡಿರೋ ಚೆಲುವೆಯಾದ ಈ ಮಾಧವಿಯನ್ನು ನೋಡ್ತಾನೆ. ಎಲ್ಲರಿಗೂ ಕೂಡ ಕುತೂಹಲ ಆಗುತ್ತೆ. ಆಗ ಈ ಯಯಾತಿ ಮಗಳಾದ ಇವಳು ಬಗ್ಗೆ ನಾನು ನಿಮಗೊಂದು ಸ್ವಲ್ಪ ಹೇಳಬೇಕು ಅಂತ ಹೇಳಿಬಿಟ್ಟು ಗಾಲವ ಹೇಳೋಕ್ಕೆ ಶುರು ಮಾಡ್ತಾನೆ. ಗುರುದಕ್ಷಿಣೆಗೋಸ್ಕರ ಚಂದ್ರವಂಶದ ಯಯಾತಿ ರಾಜನನ್ನು ನಾನು ದಾನ ಕೇಳಿದೆ. ಆಗ ಅವನು ತನ್ನ ಮಗಳಾದ ಈಕೆಯನ್ನು ನನಗೆ ದಾನವನ್ನು ಕೊಟ್ಟ. ಚಕ್ರವರ್ತಿಯಾಗಂತಹ ಮಗನನ್ನು ಪಡೆಯುವಂತಹ ಶುಭ ಲಕ್ಷಣಗಳು ಇರ್ತಕ್ಕಂತಹ ಹೆಣ್ಣು ಮಗಳು ಇವಳು, ಇವಳಿಂದ ನೀನು ಸಂತಾನವನ್ನು ಪಡಿ ಅಂತೇಳಿ ಹೇಳ್ತಾನೆ.
ಈ ರಾಜ ಅಂದರೆ ದಿವೋದಾಸ ಬಂಗಾರದ ತೋಳಿನ ಬಳೆಗಳನ್ನು ಹಾಕ್ಕೊಂಡಿರ್ತಾನೆ, ಅತ್ಯುತ್ತಮವಾದ ಕುಂಡಲಗಳನ್ನು, ಚಿನ್ನದ ಸರಿಗೆಯಲ್ಲಿ ಪೋಣಿಸಿರೋ ರತ್ನಹಾರಗಳನ್ನು ಕೂಡ ಹಾಕ್ಕೊಂಡಿರ್ತಾನೆ. ಇಂತಹ ರಾಜನ ಕಡೆಗೆ ಮಾಧವಿ ತಲೆ ಎತ್ತಿ ನೋಡ್ತಾಳೆ. ಸ್ವಲ್ಪ ಎತ್ತರನೇ ಅನ್ನೋ ಹಾಗೆ ಇರೋಷ್ಟು ಎತ್ತರ ಇರ್ತಾನೆ, ಆಜಾನುಬಾಹು ಇರ್ತಾನೆ, ಮಧ್ಯ ವಯಸ್ಸು ಸಮೀಪ ಆಗಿದ್ದರೂ ಕೂಡ ಎಳೆತನವನ್ನು ತೋರಿಸ್ತಕ್ಕಂತಹ ಅಂಗಸೌಷ್ಠವ ಇರುತ್ತೆ, ಕುಹಕ ನಗೆ ಬೀರ್ತಕ್ಕಂತಹ ಕಣ್ಣುಗಳು ಇರುತ್ತೆ. ಆಗ ಮಾಧವಿಗೆ ಅನ್ಸೋಕ್ಕೆ ಶುರುವಾಗುತ್ತೆ, ನಾನು ಕನ್ಯೆ ಅಲ್ಲ, ಹರಿಯಶ್ವನಲ್ಲಿ ಇದ್ದು ಬಂದವಳು ಅನ್ನೋ ವಿಷಯವನ್ನು ಈ ಮಹಾರಾಜನಿಗೆ ಹೇಳಿಬಿಡಬೇಕು ಅಂತ ಕೂಡ ಅಂದ್ಕೊಳ್ತಾಳೆ. ಆಗ ರಾಜ ತನ್ನನ್ನು ಮತ್ತು ಈ ಗಾಲವನನ್ನು ಹೊರಗಡೆ ಹಾಕ್ತಾನೆ. ಗಾಲವನಿಗೆ ಚೆನ್ನಾಗಿ ಅವಮಾನ ಆಗುತ್ತೆ, ಜೊತೆಗೆ ತಾನು ಕೂಡ ಈ ಬಂಧನದಿಂದ ಮುಕ್ತಳಾಗಬಹುದು ಅನಿಸುತ್ತೆ. ಆದರೆ ಮರುಕ್ಷಣವೇ ಇಲ್ಲ, ಇದೆಲ್ಲ ಆಗೋದಿಲ್ಲ, ಈ ಋಷಿಯ ಗುರುದಕ್ಷಿಣೆ ತೀರೋವರೆಗೂ ನನಗೆ ಇದರಿಂದ ಬಿಡುಗಡೆ ಇಲ್ಲ ಅನಿಸುತ್ತೆ ಅವಳಿಗೆ. ಆ ಮಹಾರಾಜ ಮಾಧವಿ ಕಡೆನೇ ನೋಡ್ತಾನೆ, ಗಾಲವನನ್ನು ಕೇಳ್ತಾನೆ, ಮುನಿವರ್ಯ, ಬೇರೆ ರಾಜರನ್ನೆಲ್ಲ ಬಿಟ್ಟುಬಿಟ್ಟು ನೀವು ನನ್ನ ಹತ್ರಕ್ಕೆ ಬಂದಿದ್ದೀರಾ, ನಿಮ್ಮ ಇಷ್ಟಾರ್ಥವನ್ನು ನಾನು ನಡೆಸ್ಕೊಡ್ತೀನಿ, ಆದರೆ ಈ ಕನ್ಯೆಗೆ ಬದಲಾಗಿ ನಾನು ನಿಮಗೇನು ಕೊಡಬೇಕು ಹೇಳಿ ಅಂತ ಕೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಇನ್ನೇನಿಲ್ಲಪ್ಪ, ಇಡೀ ಮೈ ಬೆಳ್ಳಗೆ ಮತ್ತು ಒಂದು ಕಿವಿ ಕಪ್ಪಾಗಿ ಇರ್ತಕ್ಕಂತಹ 600 ಕುದುರೆಗಳನ್ನು ಕೊಡು ಅಂತ ಕೇಳಿದಾಗ, ಅಯ್ಯೋ ಇಷ್ಟೇನಾ ಅಂತ ಹೇಳಿಬಿಟ್ಟು ಸೇನಾಪತಿಗಳೇ ತಕ್ಷಣ ಅಂತಹ ಕುದುರೆಗಳನ್ನು ಇವರಿಗೆ ಕೊಟ್ಬಿಡಿ ಅಂಥೇಳಿ ಆಜ್ಞೆ ಮಾಡ್ತಾನೆ. ಆಗ ಸೇನಾಪತಿ ಒಂದು ಕ್ಷಣ ಯೋಚನೆ ಮಾಡ್ತಾನೆ, ಆನಂತರ ಹೇಳ್ತಾನೆ, ಮಹಾಪ್ರಭುಗಳೇ, ಅಂತಹ ಕುದುರೆಗಳು ನಮ್ಮಲ್ಲಿ ಸುಮಾರು 200 ಇರಬಹುದು ಅಷ್ಟೇ, ಆದರೆ ಅದಕ್ಕೆ ಬದಲಿಗೆ ತಿತ್ತಿರಿ ಮತ್ತು ಕಲ್ಮಾಶ ಅಂತಕ್ಕಂತಹ ಉತ್ತಮ ಜಾತಿಯ ಕುದುರೆಗಳಿವೆ, ಅವನು ಕೊಡಬಹುದು ಅಂತಾನೆ. ಆಗ ಗಾಲವ ಹೇಳ್ತಾನೆ, ಇಲ್ಲ ಇಲ್ಲ, ಬೇರೆ ಯಾವ ಬಗೆದು ಬೇಡ, ಇದೇ ಥರದ್ದು ಬೇಕು ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಏಕಾಂತವಾಗಿ ಮಾತಾಡ್ತಕ್ಕಂಥ ಕೆಲವು ವಿಷಯಗಳಿವೆ ನನಗೆ ಅಂತ ಹೇಳಿದಾಗ, ತಮ್ಮ ಕೆಲಸ ಮುಗಿದಿದ್ದರಿಂದ ಮಹಾಪ್ರಭುಗಳು ಅಪ್ಪಣೆ ಕೊಟ್ಟರೆ ನಾವು ಹೊರಡ್ತೀವಿ ಅಂತ ಹೇಳಿಬಿಟ್ಟು ಮಂತ್ರಿ ಮತ್ತು ಸೇನಾಪತಿ ಇಬ್ಬರೂ ಅಲ್ಲಿಂದ ಹೊರಟು ಬಿಡ್ತಾರೆ. ಅವರೆಲ್ಲ ಹೊರಟ ನಂತರ ಗಾಲವ ಹೇಳ್ತಾನೆ, ಹೀಗೆ ಮಾಡೋಣ ರಾಜ, ಒಬ್ಬ ಮಗ ಹುಟ್ಟೋವರೆಗೂ ಮಾಧವಿ ನಿಮ್ಮ ಹತ್ರ ಇರಲಿ, ಆಮೇಲೆ ಅವಳನ್ನು ಬೇರೆ ರಾಜರ ಹತ್ರಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಉಳಿದ ಅಶ್ವಗಳನ್ನು ಪಡಿತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ಮಾಧವಿ ತಲೆ ಬಗ್ಗಿಸ್ಕೊಂಡು ನಿಂತಾಳೆ. ತನ್ನನ್ನು ಕುದುರೆ ಹಸುಗಳ ಹಾಗೆ ವ್ಯಾಪಾರ ಮಾಡ್ತಾ ಇದ್ದಾನಲ್ಲ ಇವನು ಅನಿಸುತ್ತೆ. ನಾನು ಒಬ್ಬ ಮನುಷ್ಯಳು ಅನ್ನೊಂದು ಇವ್ರ್ಯಾರಿಗೂ ಅನಿಸ್ತಾನೇ ಇಲ್ವಾ? ನಾನು ಹುಟ್ಟದೇ ಇದ್ದಿದ್ರೇ ಚೆನ್ನಾಗಿರ್ತಿತ್ತಾ ಇಂತಹ ಬಾಳು ಯಾವ ಹೆಣ್ಮಗಳಿಗೂ ಬೇಡ ಅಂದ್ಕೊಳ್ತಾಳೆ. ಆದರೆ ಆ ರಾಜ ಹೇಳ್ತಾ ಇರ್ತಾನೆ, ಆಗಬಹುದು, ನಂದೇನು ಅಭ್ಯಂತರ ಇಲ್ಲ, ಆದರೆ ಒಂದು ಮಾತೇನು ಅಂದರೆ, ರಾಜ ನಾನು ಪರನಾರಿ ಸಹೋದರ, ಅಂದರೆ ಅಗ್ನಿಸಾಕ್ಷಿಗೆ ಕೈ ಹಿಡ್ಕೊಂಡವಳು ಮಾತ್ರ ನನ್ನ ಮಡದಿ, ವಂಶಕ್ಕೆ ಪವಿತ್ರತೆ ಬರಬೇಕು ಅಂದರೆ ಇಂತಹ ಶಾಸ್ತ್ರೋಕ್ತ ಸಂಬಂಧ ಆಗಬೇಕು ಅಂತಾನೆ. ಆಗ ಮಾಧವಿಗೆ ಮನಸ್ಸಿಗನ್ಸುತ್ತೆ, ಆಹಾಹಾ, ಎಷ್ಟು ದೊಡ್ಡ ಮಾತಾಡ್ತಾ ಇದ್ದಾನೆ ಇವನು, ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದು ಮಾತ್ರ ಮಡದಿ ಅಂತೆ ಇವನಿಗೆ, ಈ ಥರದವ್ರು ಎಷ್ಟು ಜನ ಇದ್ದಾರೋ ಇವನಿಗೆ. ಪವಿತ್ರತೆ ಮುಂತಾದ ಪದಗಳಿಗೆ ಅರ್ಥ ಆದರೂ ಇದೆಯಾ? ನೂರಾರು ಹೆಣ್ಮಕ್ಳ ಜೊತೆಗೆ ಮಲ್ಕೊಂಡು ಎದ್ದಿರೋ ಈ ಮಹಾರಾಜ ಪವಿತ್ರನ? ಹಾಗೆಯೇ ಈಗ ಇವನ ಜೊತೆಗೆ ಮಲಗಕ್ಕೆ ಅಂತ ಬಂದಿದ್ದೀನಲ್ಲ ನಾನು, ಹರಿಯಶ್ವನ ಜೊತೆಗೆ ಮಲಗಿ ಎದ್ದವಳು, ನಾನು ಪವಿತ್ರಳ ಅನಿಸುತ್ತೆ. ಆಗ ಗಾಲವನ ಮುಖ ಸಡಿಲಗೊಳ್ಳುತ್ತೆ. ಅವನು ಏನೋ ಹೇಳೋಕ್ಕೆ ಅಂತ ಹೋದಾಗ ರಾಜನ ಹೇಳ್ತಾನೆ, ಇನ್ನೊಂದು 15 ದಿನದ ಒಳಗಡೆ ನಾನೊಂದು ಅಶ್ವಮೇಧ ಯಾಗವನ್ನು ಮಾಡೋನಿದ್ದೀನಿ, ಅದಕ್ಕೋಸ್ಕರ ದೀಕ್ಷೆನಲ್ಲಿದ್ದೀನಿ. ಈ ಅವಧಿನಲ್ಲಿ ಆಕೆಯ ಪಾಣಿಗ್ರಹಣ ನಾನು ಮಾಡಬಹುದು ಇಲ್ವೋ ಅಂತ ಒಂದು ಸಂದೇಹ ಇದೆ ಅಂತೇಳಿ ಹೇಳ್ತಾನೆ. ಆಗ ಗಾಲವ ಹೇಳ್ತಾನೆ, ಪಾಣಿಗ್ರಹಣ ಅನ್ನೋದು ಶುಭದ ಕೆಲಸ, ಅದನ್ನು ಮಾಡೋವನು ಪ್ರಜಾಪತಿಯಾದ ನೀನು ರಾಜ, ಹಾಗಾಗಿ ಬೇರೆಯವ್ರಿಗೆ ಅನ್ವಯಿಸೋ ನಿಬಂಧನೆ ನಿನಗೆ ಅನ್ವಯಿಸೋದಿಲ್ಲ ಅಂತ ಜಾಣತನದ ಉತ್ತರ ಕೊಡ್ತಾನೆ. ಆಗ ಆ ಕಾಶಿಯ ರಾಜ ದಿವೋದಾಸನಿಗೆ ಇದ್ದಕ್ಕಿದ್ದಾಗೆ ತನ್ನ ಮಹಾರಾಣಿ ಸತ್ಯವತಿಯ ನೆನಪಾಗುತ್ತೆ. ಈ ಪಾಣಿಗ್ರಹಣ ಅಂದರೆ ಮದುವೆ ವಿಷಯವನ್ನು ರಾಣಿಗೆ ಹೇಳೋದೋ ಬೇಡವೋ ಅನ್ನೋ ಒಂದು ಜಿಜ್ಞಾಸೆ ಉಂಟಾಗುತ್ತೆ. ಹೇಳಿದ್ರೆ ಅವಳು ಬೇಜಾರು ಮಾಡ್ಕೋಬಹುದು, ಅಸೂಯೆನೂ ಪಡಬಹುದು, ಈ ಪಾಣಿಗ್ರಹಣಕ್ಕೆ ಅಡ್ಡಿನೂ ಬರಬಹುದು. ತನಗೆ ನೋಡಿದ್ರೆ ಈ ಹುಡುಗಿಯನ್ನು ನೋಡಿದಾಗಿಂದ ಮನಸ್ಸು ಅವಳಲ್ಲಿ ಸೆರೆ ಆಗಿಬಿಟ್ಟಿದೆ, ಯಾವಾಗ ಅವಳ ಸಂಘ ಸುಖವನ್ನು ಅನುಭವಿಸ್ತೀನಿ ಅನ್ನೋ ಉತ್ಕಟ ಇಚ್ಛೆ ಆಗಿದೆ. ಯಾರಿಗೆ ಗೊತ್ತು, ಈ ಮುನಿ ಹೇಳೋ ಹಾಗೆ ಇವಳಲ್ಲಿ ನನಗೊಬ್ಬ ಮಗನೂ ಹುಟ್ಟಬಹುದು. ಆದರೆ ರಾಣಿಗೆ ಈ ವಿಷಯವನ್ನೆಲ್ಲ ಈಗಲೇ ಹೇಳೋದು ಬೇಡ, ಏನೋ ಅವಸರದಲ್ಲಿ ಆಗೋಯ್ತು ಅಂತ ಹೇಳೋಣ ಅಂತ ಯೋಚನೆ ಮಾಡಿಕೊಂಡು, ಆಗಲಿ ನೀವೀಗ ಅತಿಥಿ ಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ಳಿ, ಜೋಯಿಸರನ್ನು ವಿಚಾರಿಸ್ಬಿಟ್ಟು ನಾನು ಯಾವುದನ್ನು ತಿಳಿಸ್ತೀನಿ ಅಂತೇಳಿ ಹೇಳ್ತಾನೆ. ಸರಿ, ರಾಜನ ಈ ಅಭಿಮತವನ್ನು ಮೀರೋ ಧೈರ್ಯ ಯಾವ ಜೋಯಿಸರಿಗಿರುತ್ತೆ? ಅವನೇನು ಮಾಡ್ತಾನೆ, ಮೊದಲು ಮರುದಿನ ಅಂದರೆ ಮೊದಲ ಪ್ರಹರದ ಶುಭಗಳಿಗೆಯನ್ನು ಪಾಣಿಗ್ರಹಣಕ್ಕೆ ಗೊತ್ತು ಮಾಡಿಬಿಟ್ಟು ಅದಕ್ಕೆ ಬೇಕಾಗುವ ವಸ್ತುಗಳ ಸಿದ್ಧತೆಯನ್ನು ಸರಸರ ಮಾಡಬೇಕು ಅಂತ ಅವಸರದಲ್ಲಿ ಸಿದ್ಧ ಮಾಡಲಿಕ್ಕೆ ಹೊರಡ್ತಾನೆ. ಮರುದಿನ ದಾಸಿಯೊಬ್ಬಳು ಬರ್ತಾಳೆ, ಈ ಮಾಧವಿಗೆ ಸುವಾಸನೆ ಇರ್ತಕ್ಕಂತಹ ತೈಲಗಳನ್ನು ಉಜ್ಜುತ್ತಾಳೆ, ಸ್ನಾನ ಮಾಡಿಸ್ತಾಳೆ, ರೇಷ್ಮೆ ಬಟ್ಟೆಗಳನ್ನು ಮತ್ತು ಬೆಲೆ ಬಾಳ್ತಕ್ಕಂತಹ ಒಡವೆಗಳಿಂದ ಅವಳನ್ನು ಅಲಂಕಾರ ಮಾಡ್ತಾಳೆ. ಸಮಯಕ್ಕೆ ಸರಿಯಾಗಿ ದಾಸಿ ಮತ್ತು ಗಾಲವರ ಜೊತೆಗೆ ಮಾಧವಿ ವಿವಾಹದ ಕೊಠಡಿಗೆ ಬರ್ತಾಳೆ. ಕೊಠಡಿಯ ಮಧ್ಯದಲ್ಲಿ ಶಾಸ್ತ್ರೋಕ್ತವಾದ ಒಂದು ವೇದಿಕೆ ಇರುತ್ತೆ. ಅದರ ಸುತ್ತಲೂ ಕೂಡ ಗಂಧ ಪುಷ್ಪಗಳಿಂದ ಅಲಂಕಾರ ಮಾಡಿರ್ತಾರೆ. ನವಧಾನ್ಯಗಳ ಮೊಳಕೆ ಬಂದಿರುವಂತಹ ಬಂಗಾರದ ಪಾಲಿಕೆಗಳಿರುತ್ತೆ. ಪುರೋಹಿತರು ಧೂಪ ದೀಪಗಳು, ಅರ್ಘ್ಯ ಪಾತ್ರೆಗಳು, ಅರಳುಗಳು, ಸುರುಕು ಸ್ರುವ ಮೊದಲಾದ ಹೋಮದ ಉಪಕರಣಗಳನ್ನು ಮತ್ತು ಶಂಖಗಳನ್ನು, ಮಂತ್ರೋಕ್ತವಾಗಿ ಮಾಡಿರೋ ಅಕ್ಷತೆಗಳನ್ನು ಎಲ್ಲವನ್ನು ಇಟ್ಕೊಂಡಿರ್ತಾರೆ. ಆಮೇಲೆ ಶಾಸ್ತ್ರೋಕ್ತವಾಗಿ ಮಂತ್ರಪೂರ್ವಕವಾಗಿ ಪರಿಸ್ತರಣವನ್ನು ಮಾಡ್ತಾರೆ. ಯಜ್ಞದ ವೇದಿಕೆಯಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ವಧೂವರರ ಅಭ್ಯುದಯಕ್ಕೋಸ್ಕರ ಹೋಮವನ್ನು ಮಾಡ್ತಾರೆ. ಇನ್ನು ಗಾಲವ ಈ ಮಾಧವಿಯ ಕೈಯನ್ನು ರಾಜನ ಹಸ್ತದಲ್ಲಿ ಇಡ್ತಾನೆ, ದಾನ ಜಲವನ್ನು ಬಿಡ್ತಾನೆ, ಕೈ ಹಿಡಿದು ಇವಳನ್ನು ಪರಿಗ್ರಹಣ ಮಾಡು ಅಂತ ಹೇಳ್ತಾನೆ. ದಂಪತಿಗಳು 3 ಸಲ ಅಗ್ನಿ ಪ್ರದಕ್ಷಿಣೆ ಮಾಡ್ತಾರೆ, ಹಿರಿಯರಿಗೆ ನಮಸ್ಕರಿಸ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಮಾಧವಿ ಒಂದು ಸಲ ಮಾತ್ರನೂ ಆ ರಾಜನ ಕಡೆಗೆ ನೋಡೋದಿಲ್ಲ. ಶಾಸ್ತ್ರಗಳೆಲ್ಲ ಮುಗಿಯುತ್ತೆ. ಗಾಲವ ಹೇಳ್ತಾನೆ, ನಾನು ಬಂದ ಕೆಲಸ ಆಯಿತು, ನಾನಿನ್ನು ಹೋಗಿ ಬರ್ತೀನಿ. ಕಾಶಿ ರಾಜ್ಯದ ಪಶ್ಚಿಮಕ್ಕೆ ಇರೋ ಕಾಡಲ್ಲಿ ಒಂದು ಆಶ್ರಮವನ್ನು ಕಟ್ಕೊಂಡಿರ್ತೀನಿ. ಮಹಾರಾಜ, ನಿನಗೆ ಮಗ ಹುಟ್ಟಿದ ಮೇಲೆ ದೂತರನ್ನು ಕಳಿಸು ನನ್ನ ಕಡೆಗೆ ಅಂತ ಹೇಳಿದಾಗ ರಾಜ ಸಂತೋಷದಿಂದ ನುಡಿತಾನೆ, ನಿಮ್ಮ ಹರಕೆ ನಿಜವಾಗಲಿ ಗಾಲವರೇ, ಭೋಜನ ನಂತರ ನೀವು ಅರಣ್ಯಕ್ಕೆ ಹೋಗಿ ನನ್ನ ದೂತರು ಬೇಕಾದರೆ ಬಂದು ನಿಮಗೆ ಆಶ್ರಮವನ್ನು ಕಟ್ಟಿಕೊಡ್ತಾರೆ, ಅಲ್ಲಿ ನಿಮ್ಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋತಾರೆ ಅಂತ ಹೇಳಿದಾಗ ಗಾಲವನಿಗೆ ತಕ್ಷಣ ನೆನಪಾಗುತ್ತೆ. ಹಿಂದೆ ಬಿಟ್ಟು ಬರುವಾಗ ಆ ಋಷಿಪತ್ನಿ ವೇದವತಿ ಹೇಳಿರ್ತಾಳೆ, ಬಾಣಂತಿಯನ್ನು ಹೀಗೆ ನಡೆಸ್ಕೊಂಡು ಗಾಳಿ ಮಳೆಗಳಲ್ಲಿ ಕರ್ಕೊಂಡು ಬರ್ತಾರ, ಅವಳಿಗೆ ನಂಜಾಗಿ ಜ್ವರ ಬಂದಿದೆ, ಹೆಣ್ಣು ಅನ್ನೋ ಮರ್ಕೋನಾದರೂ ಬೇಡವಾ ನಿಮಗೆ, ಅವಳು ಸತ್ತರೆ ಏನು ಗತಿ, ನಿಮ್ಮ ಪುಣ್ಯ ಮಾಧವಿ ಬದುಕುಳಿದಿದ್ದಾಳೆ, ಅವಳು ಸತ್ತಿದ್ರೆ ಸ್ತ್ರೀ ಹತ್ಯೆ ದೋಷ ನಿಮ್ಮನ್ನು ಕಾಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾಗ ಗಾಲವ ಒಂದೆರಡು ಹೆಜ್ಜೆ ಹಿಂದಿಟ್ಬಿಟ್ಟು ರಾಜನಿಗೆ ಮೆತ್ತಗೆ ಹೇಳ್ತಾನೆ, ಮಾಧವಿಗೆ ಹೆರಿಗೆ ಆಗಿ 3-4 ತಿಂಗಳ ಆಗಲಿ, ಆಮೇಲೆ ಹೇಳಿ ಕಳಿಸಿ, ಪರವಾಗಿಲ್ಲ, ನನಗೇನು ಅವಸರ ಇಲ್ಲ ಅಂತ. ರಾಜನಿಗೆ ಈ ಮಾತು ಕೇಳಿ ನಗು ಬರುತ್ತೆ. ಹೆಂಗಸು ಗರ್ಭಿಣಿ ಆಗೋದು ಅಷ್ಟು ಸುಲಭನಾ? ಈ ಮುನಿಗದೇನು ಗೊತ್ತಿಲ್ಲ. ತಾನು 10 ವರ್ಷದಿಂದಲೂ ಒದ್ದಾಡ್ತಿದ್ದೀನಿ ಸತ್ಯವತಿಯಲ್ಲಿ ತನಗೆ ಮಕ್ಕಳಾಗಲಿ ಅಂತ, ಪಾಣಿಗ್ರಹಣ ಆದ ದಿನವೇ ಮಗುವಿನ ಮಾತಾಡ್ತಾನಲ್ಲ ಈತ ಅಂತ. ಇನ್ನು ಮಾಧವಿ ಗರ್ಭಿಣಿಯಾಗಿ ಆದರೆ ತಾನೇ ಮುಂದಿನ ಮಾತು. ಅವಳಿಗೆ ಮಕ್ಕಳೇ ಆಗದೇ ಇದ್ದಿದ್ದರೆ ಅವಳು ಶಾಶ್ವತವಾಗಿ ನನ್ನವಳು ಆಗ್ತಾಳೆ. ಒಬ್ಬ ಮಗ ಹುಟ್ಟೋವರೆಗೂ ಮಾಧವಿ ನಿಮ್ಮಲ್ಲಿರಲಿ ಅಂತ ತಾನೇ ಇವನು ಹೇಳಿರೋದು. ನೋಡೋಣ ಯಾರು ಗೆಲ್ತಾರೆ ಅಂತ. ಬರೀ 200 ಕುದುರೆ ಕೊಟ್ಬಿಟ್ಟು ಇಷ್ಟು ಚಂದದ ಹುಡುಗಿನ ನನ್ನವಳಾಗಿ ಮಾಡ್ಕೊಂಡಿದ್ದೀನಿ, ಇವಳಿಗೆ ಮಕ್ಕಳೇ ಆಗದೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ದಿವೋದಾಸ ಮನಸ್ಸಲ್ಲಿ ಅಂದ್ಕೊಳ್ತಾನೆ.
ಮರುದಿನ ಮಧ್ಯಾಹ್ನದ ಹೊತ್ತಿಗೆ ದಿವೋದಾಸ ಮಹಾರಾಣಿ ಸತ್ಯವತಿಯನ್ನು ನೋಡಲಿಕ್ಕೆ ಅಂತ ಅರಮನೆಯ ಅಂತಃಪುರಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗಾಗಲೇ ಸತ್ಯವತಿಗೆ ಇವನು ಇನ್ನೊಂದು ಮದುವೆ ಆಗಿರೋ ಸುದ್ದಿ ತಲುಪಿರುತ್ತೆ. ಸತ್ಯವತಿಗೆ ಸಿಟ್ಟು ಬಂದಿರುತ್ತೆ. ಆದರೆ ತನ್ನ ಹೆಂಡತಿಯನ್ನು ಸಂತೈಸೋದ್ರಲ್ಲಿ ಈ ದಿವೋದಾಸ ಬಹಳ ಚಾಣಾಕ್ಷನಾಗಿರ್ತಾನೆ. ತನ್ನ ಹೆಂಡತಿಯನ್ನು ಅವನು ಕೂಡಿಸ್ಕೊಳ್ತಾನೆ. ಅವಳ ಕೂದಲ ಮೇಲೆ ಕೈ ನೇವರಿಸ್ತಾ ಹೇಳ್ತಾನೆ, ನೋಡು, ಬ್ರಾಹ್ಮಣ ಬಂದ, ಕನ್ಯೆಯನ್ನು ಸ್ವೀಕಾರ ಮಾಡಿ ಅಂತ ಹೇಳ್ದ. ಆಗ ರಾಜನಾದ ನಾನು ಇಲ್ಲ ಅನ್ನೋಕ್ಕೆ ಆಗೋದಿಲ್ಲ, ಹಾಗಾಗಿ ಸರಿ ಅಂತ ಒಪ್ಕೊಂಡೆ. ಜೊತೆಗೆ ಮಾಧವಿ ಇಲ್ಲಿ ಶಾಶ್ವತವಾಗಿ ನಿಲ್ಲೋದಿಲ್ಲ, ಅವಳಿಂದ ಒಂದು ಮಗು ಆದರೆ, ಅಂದರೆ ಆದ ಬಳಿಕ ಅವಳನ್ನು ಹಿಂತಿರುಗಿಸ್ಬೇಕು ಅಂತ ಕರಾರು ಮಾಡ್ಕೊಂಡಿದ್ದೀನಿ, ದೇವಿ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಹೆಂಗಸಿಗೆ ಸಹಜವಾದ ಕುತೂಹಲದಿಂದ ಸತ್ಯವತಿ ಕೇಳ್ತಾಳೆ, ಮಾಧವಿ ಹೇಗಿದ್ದಾಳೆ, ತುಂಬ ರೂಪವತಿನಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲಪ್ಪ, ನಿನ್ನ ರೂಪದ ಮುಂದೆ ಅವಳನ್ನು ನಿವಾಳಿಸಿ ತೆಗಿಬೇಕು, ನೀನೇ ತುಂಬ ಚೆಲುವೆ ಅಂತ ರಾಜ ಹೇಳ್ತಾನೆ. ಅಂದರೆ ನಿಜ ಸಂಗತಿ ಹೇಳಿದ್ರೆ ಇವಳಿಗೆ ಕೋಪ ಬರುತ್ತೆ ಅಂತ ಕೂಡ ಅವನಿಗೆ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಮಾಧವಿ ಅಪ್ಸರ ಸ್ತ್ರೀ ಇದ್ದಾಗಿದ್ದಾಳೆ, ಈ ಸತ್ಯವತಿ ಒಬ್ಬ ಮನುಷ್ಯಳು ಇದ್ದಂಗಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಆದರೆ ಇವನ ಮಾತನ್ನು ಕೇಳಿ ಸತ್ಯವತಿಗೆ ಸಂತೋಷ ಆಗುತ್ತೆ. ಅಷ್ಟೇನಾ ಅಂತ ರಾಜನನ್ನು ಇನ್ನಷ್ಟು ಬಿಗಿದಪ್ತಾಳೆ. ಹಾಗಾದರೆ ಮಾಧವಿ ತನ್ನ ಸವತಿಯಾಗಿ ಗಂಡನ ಪ್ರೀತಿಯಲ್ಲಿ ಪಾಲು ಕೇಳೋಕ್ಕೇನು ಬಂದವಳಲ್ಲ, ರಾಜನ ಕಾಮದಲ್ಲಿ ಅವಳು ಒಬ್ಬಳು ಪಾಲುಗಾರ್ತಿ ಅಷ್ಟೇ. ಇಂಥವರು ಈ ರಾಣಿವಾಸದಲ್ಲಿ ಎಷ್ಟೋ ಜನ ಇದ್ದಾರೆ. ಅವಳಿಗೆ ಮಗು ಆದರೆ ಆಗಲಿ, ನಾನೇ ಸಾಕ್ಕೋತೀನಷ್ಟೇ. ಆದರೆ ಪುತ್ರಕಾಮೇಷ್ಟಿ ಆದಮೇಲೆ ನನಗೂ ಒಂದು ಮಗು ಆದರೆ ನನ್ನ ಜೊತೆಗೆ, ಅಂದರೆ ನನ್ನ ಮಗುವಿನ ಜೊತೆಗೆ ಇದು ಒಂದಾಗತ್ತೆ ಅಂತ ಸತ್ಯವತಿ ಅಂದ್ಕೋತಾಳೆ. ಅಲ್ಲಿಗೆ ಕಾಶಿ ರಾಜನಾದ ದಿವೋದಾಸನಿಗೆ ಹೆಂಡತಿಯಿಂದ ಕೂಡ ಒಂದು ಅನುಮತಿ ಸಿಕ್ಕಾಗತ್ತೆ. ದಿನಗಳು ಉರುಳುತ್ತೆ. ಅಶ್ವಮೇಧ ಯಾಗಕ್ಕೋಸ್ಕರ ಕಾಶಿನಗರ ಸಜ್ಜುಗೊಳ್ಳುತ್ತೆ. ಅರಮನೆಗೆ ವಿಶೇಷವಾದ ಶೃಂಗಾರಗಳು ಆದ ಹಾಗೆಯೇ ಅಲ್ಲಿಯ ಪ್ರತಿ ಮನೆಗಳ ಮುಂದೆ ಕೂಡ ತಳಿರು ತೋರಣಗಳು ಕಟ್ಟಲ್ಪಡುತ್ತವೆ, ಸಾರಣೆಗಳಾಗತ್ತೆ, ಬಗೆ ಬಗೆಯ ರಂಗೋಲಿಗಳಾಗತ್ತೆ. ಮನೆಗಳ ಮುಂದೆ ಅಲಂಕಾರಗಳು ಮಾಡ್ತಾ ಇರ್ತಾರೆ ಎಲ್ಲರೂ. ನಾಲ್ಕಾರು ರಸ್ತೆ ಕೂಡೋ ಕಡೆಗಳಲ್ಲಿ ಎತ್ತರವಾದ ಗೋಪುರಗಳನ್ನು ಕಟ್ಟಿ ಅವುಗಳ ಮೇಲೆ ಮಂಗಳ ಧ್ವಜಗಳನ್ನು ಕೂಡ ನೆಡೋಕ್ಕೆ ಶುರು ಮಾಡ್ತಾರೆ. ನೆರೆಹೊರೆಯ ರಾಜರು, ಅವರ ಪರಿವಾರದವರು ರಥ, ಕುದುರೆ, ಆನೆಗಳ ಮೇಲೆ ಬಂದಿಳಿತಾರೆ. ಈ ವಾಹನಗಳು ಯಜ್ಞಭೂಮಿಯನ್ನು ದಾಟಿ ಒಂದು ಯೋಜನ ದೂರದವರೆಗೂ ಕಾಣುವಷ್ಟು ಬಂದಿರುತ್ತವೆ. ಬ್ರಾಹ್ಮಣರು, ವಿದ್ವಾಂಸರು, ಋತ್ವಿಕಗಳು ಹೇರಳ ಸಂಖ್ಯೆಯಲ್ಲಿ ಬಂದಿರ್ತಾರೆ. ಅವರ ಮಂತ್ರಗಳಿಂದ ವಾತಾವರಣಕ್ಕೆ ಒಂದು ವಿಚಿತ್ರ ರೀತಿಯ ಕಳೆ ಬಂದಿರುತ್ತೆ. ಇನ್ನು ಪಾಕಶಾಲೆಯಿಂದ ಹೊರಡ್ತಕ್ಕಂತಹ ಪರಿಮಳ ದಶದಿಕ್ಕುಗಳಿಗೂ ವ್ಯಾಪಿಸಿ ಅತಿಥಿಗಳ ಬಾಯಲ್ಲಿ ನೀರೂರಿಸುವಷ್ಟು ಘಮಗುಟ್ತಾ ಇರುತ್ತೆ. ಅಲ್ಲಲ್ಲಿ ನಿಂತ ರಾಜಸೇವಕರು ಕೂಡ ಬಂದವರನ್ನು ಸತ್ಕಾರ ಮಾಡ್ತಾ ಇರ್ತಾರೆ. ನಿಮಗೆ ಉಳ್ಕೊಳ್ಳೋಕ್ಕೆ ನಿವಾಸ ಸಿಕ್ಕಿದೆಯಾ? ರಾತ್ರಿ ಚೆನ್ನಾಗಿ ನಿದ್ದೆ ಬಂತ?
ಊಟ ಆಯಿತಾ, ವಸ್ತ್ರಗಳು ಬೇಕಾ, ಆಭರಣಗಳು ಬೇಕಾ, ಈ ಥರ ಪ್ರತಿ ಹಂತದಲ್ಲೂ ಜನರು ಬಂದಿರತಕ್ಕಂತಹ ಅತಿಥಿಗಳನ್ನು ವಿಚಾರಿಸ್ಕೊತಾ ಇರ್ತಾರೆ. ಯಜ್ಞಭೂಮಿಯಲ್ಲೂ ಕೂಡ ಅರವಟ್ಟಿಗೆಗಳು, ಭೋಜನ ಶಾಲೆಗಳು ನಿರ್ಮಾಣ ಆಗಿರುತ್ತೆ. ಯಜ್ಞದ ಸಮಯದಲ್ಲಿ ಯಾರೂ ಕೂಡ ಹಸಿವು ಬಾಯಾರಿಕೆಗಳಿಂದ ನರಳಬಾರ್ದು ಅಂದ್ಬಿಟ್ಟು ಮಹರ್ಷಿ ಭಾರದ್ವಾಜರು ಹೇಳಿರ್ತಾರೆ. ಹಾಗಾಗಿ ಬಂದಂತಹ ಅತಿಥಿಗಳಿಗೆ ಮತ್ತು ಅಲ್ಲಿದ್ದವ್ರಿಗೂ ಕೂಡ ಸಾಕಾಗುವಷ್ಟು ಆಹಾರ ಮತ್ತು ಪಾನೀಯಗಳನ್ನು ಕೊಡಬೇಕು ಅಂತ ರಾಜ ಆಜ್ಞೆ ಮಾಡಿರ್ತಾನೆ. ಹಾಗೆ ಹೊಟ್ಟೆ ತುಂಬಿರೋ ಬ್ರಾಹ್ಮಣರು ಕೂಡ ತಮ್ಮ ಹೊಟ್ಟೆ ಮೇಲೆ ಕೈಯಾಡಿಸ್ಕೊಂಡು ನುಡಿತಾ ಇರ್ತಾರೆ. ಅನ್ನದಾತನಾದ ಚಕ್ರವರ್ತಿ ದಿವೋದಾಸ ದೀರ್ಘಾಯುಷ್ಯವಂತನಾಗಲಿ, ಅವನಿಗೆ ಸಮಸ್ತ ಸನ್ಮಂಗಳ ಉಂಟಾಗಲಿ ಅಂತ ಹೇಳಿಬಿಟ್ಟು ಈ ಥರದ ಒಂದು ಸಡಗರ ಕಾಶಿಯಲ್ಲಿ ಏರ್ಪಾಟಾಗಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.